ಸ್ಪರ್ಶ ಆಸ್ಪತ್ರೆಯ ಕರ್ಮಕಾಂಡ, ಲೂಟಿಕೋರತನ. ಓಕೆ, ಇದ್ರ ಬಗ್ಗೆ ಆಸ್ಪತ್ರೆಗೆ ದಾಖಲಾದಂತಹ ಪೇಷಂಟ್ ಏನಿದಾರಲ್ಲ, ಅವರ ಪತ್ನಿ ಪದ್ಮಾ ಅಂತ ಅವ್ರು ಮಾತನಾಡಿದ್ದಾರೆ ಮತ್ತು ಭಾಮೈದ ಲಕ್ಷ್ಮಣ್ ಅಂತ ಅವರು ಮಾತನಾಡಿದ್ದಾರೆ. ಏನು ಹೇಳಿದ್ದಾರೆ ಅಂತ ಒಂದ್ಸಲ ನೋಡ್ಕೊಂಬರೋಣ.
ನಾವು ಯಾರ್ದೋ ಹೇಳಿಕೆ ಮಾತು ಕೇಳ್ಕೊಂಡು ನಾವು ಬಂದ್ಬಿಟ್ಟು ಈಗ ಸಡನ್ ಆಗಿ ಪ್ರಾಣ ಉಳಿಸ್ಕೋಬೇಕಾಯ್ತು. ಅವರು ಕ್ರಿಟಿಕಲ್ ಕೇಸ್ ಇತ್ತು. ಆದ್ರಿಂದ ನಾವು ಇಲ್ಲಿ ಕರ್ಕೊಂಡ್ ಬಂದಾಗ ನಮ್ಗೆ ಫಸ್ಟ್ ಎಂಟ್ರೆನ್ಸ್ ಅಲ್ಲಿ ಕಂಡಿದೆ ಈ ಹಾಸ್ಪಿಟಲ್. ನಾವು ಇಲ್ಲಿ ಕರ್ಕೊಂಡ್ಬಂದು ಟ್ರೀಟ್ಮೆಂಟ್ ಎಲ್ಲ ಮಾಡಿದ್ರು. ಏಳು ದಿನ ಇತ್ತು. ಇಪ್ಪತ್ತೆರಡಕ್ಕೆ ಇವರು ಅಡ್ಮಿಷನ್ ಮಾಡ್ಕೊಂಡ್ರು. ಸ್ಟಾರ್ಟಿಂಗು ಬಿ ಜಿ ಎಸ್ ಕರ್ಕೊಂಡು ಹೋದೋ ನಾವು ಅಲ್ಲಿ ಅಲ್ಲಿ ಬೆಳಿಗ್ಗೆ ಮಾರ್ನಿಂಗ್ ಓಟಿ ತಗೋತೀನಿ ಅಂದ್ರು.
ಒಂದಿನ.
ಮಾರ್ನಿಂಗ್ ಹೋದ್ರೆ ಅಡ್ಮಿಟ್ ಆಗಿರಲಿಲ್ಲ.
ಆ ಅಲ್ಲಿ ಅಡ್ಮಿಟ್ ಆಗಿರ್ಲಿಲ್ಲ ನಾವು.
ನಾವು ಅವರು ಪೇಷಂಟ್ ಕ್ರಿಟಿಕಲ್ ಆಗಿರೋದ್ರಿಂದ ನಾನು ಇಲ್ಲಿ ಕರ್ಕೊಂಡ್ಬಂದೆ. ಇಲ್ಲಿ ಕರ್ಕೊಂಡ್ಬಂದಾದ್ಮೇಲೆ ಬೈಪಾಸ್ ಅಲ್ಲಿ ಇರೋದ್ರಿಂದ ನಾನು ಇಲ್ಲಿಗೆ ಟ್ರಾನ್ಸ್ಫರ್ ಇವರು ಈ ಹಾಸ್ಪಿಟಲ್ ಕರ್ಕೊಂಡ್ಬಂದೆ. ಇವರು ಕರ್ಕೊಂಡು ಹೋದ್ಮೇಲೆ ಇಪ್ಪತ್ತೆರಡಕ್ಕೆ ಅಡ್ಮಿಷನ್ ಮಾಡ್ಕೊಂಡ್ರು. ಏಳು ದಿನ ಟ್ರೀಟ್ಮೆಂಟ್ ಮಾಡಿದ್ದಾರೆ. ಏಳು ದಿನಕ್ಕೆ ಹತ್ತುವರೆ ಲಕ್ಷ ಬಿಲ್ ಮಾಡಿದ್ದಾರೆ. ಅಲ್ಲಿ ಬಿಲ್ ಮಾಡಿದ್ಮೇಲೆ ಅಲ್ಲಿ ಪುನಃ ಇವರು ರಿಯಾಬ್ ಸೆಂಟರ್ ಬರ್ಕೊಟ್ರು. ನಾವು ರಿಯಾಬ್ ಸೆಂಟರ್ ಬೇಡ ಅಂದ್ಬಿಟ್ಟು ನಮ್ಗೆ ಹತ್ರ ಆಗುತ್ತಲ್ಲ ಅಂತ ಪುನಃ ಅಲ್ಲಿ ಕರ್ಕೊಂಡು ಹೋದೋ. ಇಲ್ಲಿ ಸರಿಯಾಗಿ ಏನು ಮಾಡೇ ಇಲ್ಲ. ಪೂರಾ ಅದ್ರೊಳಗೆ ಮೂಳೆ ಹಂಗೆ ಬಿಟ್ಟಿದ್ದಾರೆ. ಮೂಳೆ ಅದ್ರೊಳಗಡೆನೆ ಇದೆ.
ಅದು ನಮಗ್ ಗೊತ್ತೇ ಇರ್ಲಿಲ್ಲ ಸರ್, ಅದು ಗೊತ್ತಿರೋದು.
ಇಲ್ಲಿ ಹಾಸ್ಪಿಟಲ್ ಅವರು ಪೇಷಂಟ್ ಯಾವ ಯಾವ ಥರನೂ ಆಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಾವು ಡಾಕ್ಟರ್ ಹತ್ರ ಕೇಳ್ಕೊಟ್ಟು, ಸರ್ ಈ ಥರ ಪೇಷಂಟ್ ಹಿಂಗೆ ಆಡ್ತಾ ಇದ್ದಾರೆ. ಆಯ್ತು ತಗೊಬನ್ನಿ ಸ್ಕ್ಯಾನ್, ಅದನ್ನ ನೋಡ್ತೀನಿ, ಅದನ್ನ ಸ್ಕ್ಯಾನ್ ರಿಪೋರ್ಟ್ ಅಂದ್ರೆ ಎಕ್ಸ್ರೇ ರಿಪೋರ್ಟ್. ಆ ಎಕ್ಸ್ರೇ ರಿಪೋರ್ಟಲ್ಲಿ ಪ್ರತಿಯೊಂದು ಇಲ್ಲಿದೆ, ದಾಖಲಾತಿ ಇದೆ, ಅದು ಪ್ರೂಫ್ ಮಾಡಿಕೊಟ್ಟಿದ್ದಾರೆ. ನಾನು ಈ ಮುಖಾಂತರ ನಿಮ್ಮ ಮೀಡಿಯಾದ ಮುಖಾಂತರ ಏನಪ್ಪಾ ಅಂದ್ರೆ ಕೇಳ್ಕೊಳ್ಳೋದು, ಯಾರು ಇಲ್ಲಿ ಅನ್ಯಾಯ ಆಗಿದೆಯಲ್ಲ ನನ್ನ ತಂಗಿಗೆ, ಅವ್ರು ನ್ಯಾಯ ಕೊಡಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಮಾಡಿದ್ರೆ ಒಂಥರ ಬೈಯೋದು ಎಲ್ಲ ಮಾಡೋದು, ಏನು ಕರ್ಕೊಂಡ್ ಬಂದಿತ್ತು ಹುಚ್ಚು ಥರ ಆಡಕ್ ಸ್ಟಾರ್ಟ್ ಮಾಡಿದ್ರು. ಅವಾಗ ಡಾಕ್ಟರ್ ನಮಗೆ ಕರೆದು ಹೇಳಿದ್ರು, ಅಮ್ಮ ಅಲ್ಲೇ ಬೋನ್ ಮುರಿದಿದೆ, ಆಪರೇಷನ್ ಸರಿ ಮಾಡಿಲ್ಲ ಅಲ್ಲಿ, ಇವಾಗ ಬರ್ಕೊಡ್ತೀನಿ ಅಲ್ಲೇ ಹೋಗಿದ್ರು. ತಪ್ಪಾದ ತಕ್ಷಣ ನಾವು ಮತ್ತೆ ಅಲ್ಲಿಗೆ ಹೋಗಲ್ಲ ಸರ್, ಅದೇನೇ ಆಗಲಿ ನೀವೇ ಮಾಡ್ಕೊಡಿ ಅಂತ ಕಾಲ್ ಕಟ್ಕೊಂಡೆ ನಾನೇ B G B G S ಆಯ್ತು ನಾನೇ ಹೋಗಿ ನಾವು ತಗೋತೀನಿ ಅಂದ್ಬಿಟ್ಟು ಮಾಡಿದ್ರು.
ಎಲ್ಲಿ? B G S.
ಸಕ್ಸಸ್ ಆಯ್ತು. ಅವರು ವಿಡಿಯೋ ವಿಡಿಯೋ ಸಮಾಂತರ ನಮಗೆ ಕೊಟ್ಟರು, ಈ ಥರ ಸರಿ ಮಾಡಿಲ್ಲ, ಪ್ರತಿಯೊಂದು ದಾಖಲೆ ಕೊಟ್ಟರು ಅವರು.
ಪ್ರತಿಯೊಂದು ದಾಖಲಾತಿ ಇಲ್ಲಿದೆ, ಒಳಗಡೆ ದಾಖಲಾತಿ ಇದೆ.
ಅದಕ್ಕೆ ನಂಗೆ ನ್ಯಾಯ ಬೇಕು. ಇವಾಗ ನಮ್ಮ ಮನೆಯವ್ರು ಪರವಾಗಿಲ್ಲ, ಚೆನ್ನಾಗಿದ್ದಾರೆ. ಅಂದ್ರೆ ಇವರು ಹಾಸ್ಪಿಟ್ಲಿಗೆ ಇದು ಮಾಡ್ಲಿಲ್ಲ, ನಮ್ಮನ್ನ ಹಾಸ್ಪಿಟ್ಲಿಗೆ ಹೋಗ್ಲಿಲ್ಲ, ರಿಯಾಬ್ ಸೆಂಟರ್ಗೆ ಬರೆದ್ರು.
ಮೀಡಿಯಾ.
ಅಲ್ಲಿ ಮಸಾಜ್ ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಹಳ್ಳಿ ಜನಗಳಲ್ವಾ, ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಹಾ.
ರಿಯಾಬ್ ಸೆಂಟರ್ ಅಂದ್ರೆ ಏನು ಅಂತ ನಾವು ಫೋನಲ್ಲೇ ಸರ್ಚ್ ಮಾಡಿ ನೋಡಿದ್ವಿ. ಅಲ್ಲಿ ಬರೀ ಮಸಾಜ್ ಮಾಡೋದು, ಈ ಮೆಂಟು ಅವ್ರು ಆಗಿರ್ತಲ್ಲ ಆ ಥರ ಮಾಡೋದು ಅಂತ ನಮಗೆ ಗೊತ್ತಾಯ್ತು. ನಮಗೆ ಬಂದಿದ್ದ ಕ್ವಶನ್ ಏನು ಅಂತ ಅಲ್ಲೇ ಮಾಡ್ತೀವಿ. ಹೋದ್ ತಿಂಗಳು ಇಪ್ಪತ್ತೊಂದು ಇಪ್ಪತ್ತೊಂದು ನೈಟ್ ಮೂರು ಗಂಟೆಗೆ ಬಂದ್ವಿ.
ಹೋದ್ ತಿಂಗಳು ಇಪ್ಪತ್ ಇಪ್ಪತ್ತೊಂದಕ್ಕೆ ಬಂದಿದ್ದು,
ಏಳು ದಿನ ಇದ್ರು ಸರ್, ಏನು ಮೂಮೆಂಟ್ಸ್ ಇಲ್ಲ.
ಏಳು ದಿನ ಕಟ್ಟಿದ್ದೀವಿ ಸರ್.
ಅಂದ್ರೆ ಕಣ್ ಬಿಟ್ಟಿದ್ರಷ್ಟೇ, ಅಂದ್ರೆ ಮಾತಾಡ್ತಿದ್ರೆ ಕೈ ಕಾಲು ಇದ್ ಮಾಡ್ತಿದ್ರಷ್ಟೇ, ಏನು ಮಾತೇನಿಲ್ಲ, ಎಲ್ಲ ವೆಂಟಿಲೇಟರ್ ಇದ್ರು.
ಟೋಟಲ್ ಹತ್ತು ಲಕ್ಷದ ಹದಿನಾರು ಸಾವಿರ ಬಿಲ್ ಕಟ್ಟಿದ್ದೀವಿ.
ಅವರು ರಿಯಾಬ್ ಸೆಂಟರ್ ಬರ್ ಬರೆದ್ರು. ಅದೇ ಸ್ಟೇಜ್ ಅಲ್ಲಿ ಇದ್ರು ರಿಯಾಬ್ ಸೆಂಟರ್ ಬರೆದ್ರು ನಮಗೆ. ನಮಗೆ ಬಂದಿದ್ದ ಡೌಟ್ ಏನಾದ್ರು ಅಲ್ಲೇ ಮಾಡ್ತೀನಿ ಅಂತ ಹೇಳಿದ್ರು. ಇವರು ರಿಯಾಬ್ ಸೆಂಟರ್ ಬರೀತಿದ್ರಲ್ಲ, ಅಲ್ಲೂ ಈ ತರ ಮಾಡಿದ್ರೆ ಈ ತರ ಬರೀ ಬರೀದ್ ಕಳ್ಸಿದ್ರ ನಮ್ಮನ್ನ ರಿಯಾಬ್ ಸೆಂಟರ್ಗೆ ಅಂತ ನಮ್ ತಲೆಗೆ ಕ್ವಶನ್ ಬಂತು.
ಟೋಟಲ್ ಬಿಲ್ ಎಷ್ಟು ಮಾಡಿದ್ರು?
ಹತ್ತುವರೆ ಲಕ್ಷ ಮಾಡಿದ್ರು ಸರ್ ಅಲ್ಲಿ, ಹತ್ತುವರೆ ಲಕ್ಷ.